ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ನೀವು ಕೂಡ ಶೇರ್ ಮಾರ್ಕೆಟಲ್ಲಿ, ಸ್ಟಾಕ್ ಮಾರ್ಕೆಟಲ್ಲಿ ಡಿಮ್ಯಾಟ್ ಖಾತೆ ಮುಖಾಂತರ ನೀವು ಕೂಡ ದುಡ್ಡನ್ನು ಗಳಿಸಬೇಕು ಅಂದರೆ, ಹಾಗಾದರೆ ನೀವು ಶೇರ್ ಮಾರ್ಕೆಟಿಗೆ ಹೊಸದಾಗಿ ಬಿಗಿನರ್ಸ್ ಆಗಿದ್ರೆ ಬಿಗಿನರ್ಸ್ ತಪ್ಪು ಮಾಡದೇ ಇರುವಂತಹ 5 ಟಿಪ್ಸ್ಗಳನ್ನು ಹೇಳ್ತೇನೆ. ನೀವು ಈ 5 ಟಿಪ್ಸ್ಗಳನ್ನು ಫಾಲೋ ಮಾಡಿದಲ್ಲಿ ನೀವು ಕೂಡ ಶೇರ್ ಮಾರ್ಕೆಟಲ್ಲಿ ಒಳ್ಳೆ ದುಡ್ಡನ್ನು ಗಳಿಸ್ತೀರಾ. ಹಾಗಾದ್ರೆ 1000 ರೂಪಾಯಿ, 500 ರೂಪಾಯಿ ಹಾಕಿದ್ರೂ ಪರವಾಗಿಲ್ಲ, ನೀವು ಒಳ್ಳೆ ದುಡ್ಡನ್ನು ಗಳಿಸ್ತೀರಾ. ಹಾಗಾದ್ರೆ ಆ 5 ತಪ್ಪುಗಳನ್ನು ಯಾವುದು ಮಾಡಬಾರದು, ಆ 5 ತಪ್ಪುಗಳನ್ನು ಬಿಟ್ಟು ಒಂದು ಒಳ್ಳೆ 5 ಟ್ರಿಕ್ಸ್ಗಳನ್ನು ಉಪಯೋಗಿಸ್ಕೊಂಡ್ಬಿಟ್ರೆ ನೀವು ಸಾವಿರಾರಲ್ಲ ಲಕ್ಷ ಕೋಟಿಗಟ್ಟಲೆ ಹಣವನ್ನು ಗಳಿಸ್ಬೋದು. ಹಾಗಾದ್ರೆ ಶೇರ್ ಮಾರ್ಕೆಟ್ ನೀವು ಕೂಡ ಡಿಮ್ಯಾಟ್ ಖಾತೆಯನ್ನು ಹೊಂದಿ ಬ್ರೋಕರ್ ಮುಖಾಂತರ ನೀವು ಕೂಡ ಈ ಡಿಮ್ಯಾಟ್ ಖಾತೆಯೊಂದಿಗೆ ಶೇರ್ ಮಾರ್ಕೆಟ್ ಅಲ್ಲಿ ಹಲವಾರು ಶೇರ್ಗಳನ್ನು ತೆಗೆದುಕೊಂಡಿದ್ರಿ. ಸೆನ್ಸೆಕ್ಸ್ ಅಂಡ್ ಹಲವಾರು ಮುಖಾಂತರ ನಿಯಮಗಳ ಮುಖಾಂತರ ನೀವು ಶೇರ್ ಮಾರ್ಕೆಟ್ಗೆ ಬಂದಿದೆ. ಶೇರ್ ಮಾರ್ಕೆಟ್ ಅಂದ್ರೆ ಇಲ್ಲಿ ನೀವು ಕೆಲವೊಂದು ಟ್ರಿಕ್ಸ್ಗಳನ್ನು ಉಪಯೋಗಿಸ್ಕೊಳ್ಬೇಕಾಗತ್ತೆ. ನೋಡಿ, ಶೇರ್ ಮಾರ್ಕೆಟ್ ಅಂದ್ರೆ ನೀವು ತಿಳ್ಕೊಂಡಂಗೆ ಇಲ್ಲ. ಶೇರ್ ಮಾರ್ಕೆಟಲ್ಲಿ ಕೆಲವೊಬ್ರು ಏನ್ ಮಾಡ್ತಾರೆ, ಯಾವುದೋ ಒಂದು 1000 ರೂಪಾಯಿ ಹಾಕಿ ಸುಮ್ಮನೆ ಕುಳಿತುಕೊಂಡ್ಬಿಡ್ತಾರೆ. ಬಟ್ ಆ ಒಂದು ಆ್ಯಪನ್ನು ನೀವು ಸದಾ ನಿರಂತರವಾಗಿ ದಿನಾಲೂ ಕೂಡ ಆ ಒಂದು ಶೇರ್ ಮಾರ್ಕೆಟನ್ನು ಅಬ್ಸರ್ವ್ ಮಾಡ್ತಾ ಇರೋದಿಲ್ಲ. ಇದು ನೀವು ಮಾಡುವಂತಹ ಮೇನ್ ಮಿಸ್ಟೇಕ್.